ನೀವು ₹1.5 lakh ಕೊಟ್ಟು ನೀವೇನು MBBS ಸೀಟ್ಸ್ನ ತೊಗೊಳ್ತೀರಲ್ಲ, ಸೆಮಿ ಗೌರ್ಮೆಂಟ್ ಸೀಟ್ ಅಂತ ಹೇಳಿ ಕರೀತೀರಲ್ಲ, ಸೊ ಆ ಸೀಟ್ಸ್ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ರ್ಯಾಂಕ್ಗೆ ಲಾಸ್ಟ್ ಇಯರ್ವರೆಗೂ ನಿಂತಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನಾನು ತ್ರೀ ಕಾಲೇಜಸ್ನ ತೊಗೊಂಡು ಕಂಪ್ಯಾರೇಟಿವ್ ಆಗಿ ನಾವು ನೋಡ್ತಾ ಹೋಗೋಣ, ಓಕೆನಾ? ನೋಡಿ, MVJ Medical College Bangalore, Vydehi Institute of Medical Sciences ಮತ್ತು AJ Institute of Medical Sciences, ಈ ಮೂರು ಸೆಮಿ ಗೌರ್ಮೆಂಟ್ ಕಾಲೇಜಸಲ್ಲಿ ನಿಮಗೆ ಎಷ್ಟು ರ್ಯಾಂಕ್ವರೆಗೂ ಲಾಸ್ಟ್ ಇಯರ್ ಸೀಟ್ ಸಿಕ್ಕಿದೆ ನೋಡಿ. Without any delay, let's start. 1G ಕ್ಯಾಟಗರಿಗೆ ನೋಡಿ, MVJಯಲ್ಲಿ 76,000ವರೆಗೂ ಸಿಕ್ಕಿದೆ, ಇಲ್ಲಿ 53,000ವರೆಗೂ ಸಿಕ್ಕಿದೆ, ಇಲ್ಲಿ 64,000ವರೆಗೂ ಸಿಕ್ಕಿದೆ, ಓಕೆನಾ? ಆ್ಯಂಡ್ 1K category ನೋಡಿ, ಇಲ್ಲಿ ಯಾವುದೇ ಸೀಟ್ಸ್ ಇಲ್ಲ. ಇಲ್ಲಿ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ ನಿಮಗೆ 1,07,184ವರೆಗೂ ಸಿಕ್ಕಿದೆ. 1R ನೋಡಿ, ಇಲ್ಲಿ ಯಾವುದೇ ಇಲ್ಲ ಇಲ್ಲಿ. ಆ್ಯಂಡ್ 2AG ಕ್ಯಾಟಗರಿಯಲ್ಲಿ ನೋಡೋದಾದರೆ 82,289ವರೆಗೂ ಸಿಕ್ಕಿದೆ, ಇಲ್ಲಿ 68,952ವರೆಗೂ ಸಿಕ್ಕಿದೆ, ಇಲ್ಲಿ 81,717ವರೆಗೂ ಸಿಕ್ಕಿದೆ, ಓಕೆನಾ? ನಿಮ್ಮ ರ್ಯಾಂಕ್ ಏನಾದರೂ 80,000ದಿಂದ 60,000 ಈ ರೇಂಜಲ್ಲಿದ್ದರೆ, ವಿತಿನ್ 1 ಲ್ಯಾಕ್ ಈ ಥರ ಇದ್ದರೆ ನಿಮಗೆ ಇಲ್ಲಿ ಈ ಕಾಲೇಜಲ್ಲಿ ಸೀಟ್ ಸಿಗುವ ಸಾಧ್ಯತೆಗಳು ಜಾಸ್ತಿ ಇದೆ, ಓಕೆನಾ? ಅದಾದ ನಂತರ 2AR ನೋಡಿ, ರೂರಲ್ ಕ್ಯಾಟಗರಿಯಲ್ಲಿ ಈ ಎರಡು ಕಾಲೇಜಸಲ್ಲಿ 86,000, ಇಲ್ಲಿ 88,000 ಇದೆ, ಓಕೆನಾ? 2AR ಕ್ಯಾಟಗರಿಗೆ. ಅದೇ 2BG ನೋಡೋದಾದರೆ 78,000 ಇದೆ, ಇಲ್ಲಿ 30,000ಗೆ ಸ್ಟಾಪ್ ಆಗಿದೆ, ಇಲ್ಲಿ 61,000ವರೆಗೂ ಸಿಕ್ಕಿದೆ, ಓಕೆನಾ? ಆ್ಯಂಡ್ 2BK ಇಲ್ಲಿಲ್ಲ, 2BR ಇಲ್ಲ ಇಲ್ಲಿ. ನೆಕ್ಸ್ಟ್ 3AG category ನೋಡೋದಾದರೆ 65,957ವರೆಗೂ ಸಿಕ್ಕಿದೆ, ಓಕೆನಾ? ಆ್ಯಂಡ್ ಇಲ್ಲಿ 33,506, ಇಲ್ಲಿ 61,808ವರೆಗೂ ಸಿಕ್ಕಿದೆ. ಆ್ಯಂಡ್ 3BG category ನೋಡೋದಾದರೆ ನಿಮಗೆ ಇಲ್ಲಿ 69,263, 52,649, ಇಲ್ಲಿ 61,358ವರೆಗೂ ಸಿಕ್ಕಿದೆ, ಓಕೆನಾ? And 3BR rural category ಇದ್ದರೆ ನಿಮಗೆ ನೋಡಿ 63,000ವರೆಗೂ ಸಿಕ್ಕಿದೆ in the middle college, that is Vydehi Institute of Medical Sciences. ನಂತರ ಜನರಲ್ ಮೆರಿಟ್ ನೋಡೋದಾದರೆ ಇಲ್ಲಿ 63,668ವರೆಗೂ ಸ್ಟಾಪ್ ಆಗಿದೆ. ಆ್ಯಂಡ್ ಇಲ್ಲಿ 28,283, ಇಲ್ಲಿ 42,638. General merit Kannada medium ನೋಡಿ 93. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಇಲ್ಲಿಂದ ಇಲ್ಲಿಗೆ. ಎರಡು ಜನರಲ್ ಮೆರಿಟೆ. ಕನ್ನಡ ಮೀಡಿಯಮ್ ಕ್ಯಾಟಗರಿ ನಿಮಗೆ ರಿಸರ್ವೇಷನ್ ಇದ್ದರೆ ನಿಮಗೆ 93,000 ಇದೆ. ಇಲ್ಲಿ 28, ಇಲ್ಲಿ 80, ಓಕೆನಾ? ಇಲ್ಲಿ 42,000, ಇಲ್ಲಿ 94,000, that's the difference, ಓಕೆನಾ? ನಂತರ ಜನರಲ್ ಮೆರಿಟ್ ರೂರಲ್ ಇದ್ದರೆ ನೋಡ್ಕೊಳ್ಳಿ, 74,000ಗೆ ಸ್ಟಾಪ್ ಆಗಿದೆ. ಆ್ಯಂಡ್ ಇಲ್ಲಿ 48,000, ಇಲ್ಲಿ 60,375. SC general ನೋಡ್ಕೊಳ್ಳಿ, 2,00,809, ಇಲ್ಲಿ 1,84,723, ಇಲ್ಲಿ 2,07,000. ಕನ್ನಡ ಮೀಡಿಯಮ್ಗೆ ಇಲ್ಲಿ ನೋಡಿದ್ರೆ 1,84,000. ಇಲ್ಲಿ SCR ನೋಡಿ, ಇಲ್ಲಿ 1,88,000, ಇಲ್ಲಿ 2,31,000ಗೆ ಸ್ಟಾಪ್ ಆಗಿದೆ, ಓಕೆನಾ? STG ನೋಡೋದಾದರೆ 1,18,000, ಇಲ್ಲಿ 1,76,000, ಇಲ್ಲಿ 1,72,000 ಇದೆ. ಆ್ಯಂಡ್ ST rural ನೋಡಿದ್ರೆ ಫಸ್ಟ್ ಎರಡು ಕಾಲೇಜಲ್ಲಿ ನಿಮಗೆ 2,10,000, ಇಲ್ಲಿ 1,89,000ಗೆ ಸ್ಟಾಪ್ ಆಗಿದೆ. This is the cut off trends, okay? So ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ do like, share and subscribe to the channel. And ನಿಮ್ಗೆ ಏನೋ ಡೌಟ್ಸ್ ಇದೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, so that I can clear your doubts. Thank you.